ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದಲ್ಲಿ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ನನ್ನ ಕೆಲಸ ಕಾರ್ಯಗಳು ನೀವೆಲ್ಲ ನೋಡ್ತಾ ಇದ್ದೀರಿ. ಎಲ್ಲ ಕಡೆಗೂ ಅಂತರ್ಜಲ ಸಂರಕ್ಷಣೆ, ಮಳೆ ನೀರನ್ನು ತುಂಬಿಸುವಂಥದ್ದು, ಭೂಮಿಗೆ ನೀರು ಇಂಗಿಸುವಂಥ ಕೆಲಸ ನೋಡ್ತಾ ಇದ್ದೀರಾ. ನಾನು ಇವತ್ತು ಚಿತ್ರದುರ್ಗದ ದಾವಣಗೆರೆ ರಸ್ತೆಯಲ್ಲಿರೋ ಸೇವಾರ ಹತ್ತಿರದಲ್ಲಿರುವಂತಹ ಯೋಗವನ ಬೆಟ್ಟದಲ್ಲಿದ್ದೇನೆ. ಯೋಗವನ ಬೆಟ್ಟದಲ್ಲಿ ಪರಮ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರ ಅವರ ಕೆಲಸಗಳನ್ನ ನೋಡ್ತಾ ಇದ್ವಿ. ಇದು ಸುಮಾರು ಒಂದು 5ರಿಂದ 6 ಎಕರೆ ಇರುವಂಥ ದೊಡ್ಡ ವಿಸ್ತೀರ್ಣವಾದ ಪ್ರದೇಶ. ಎಲ್ಲ ಬೆಟ್ಟ ಗುಡ್ಡದ ಇಳಿಜಾರಲ್ಲಿರುವಂಥ ಪ್ರದೇಶ. ಇದು ಆ್ಯಕ್ಚುಲಿ ಸಮತಟ್ಟಾಗಿಲ್ಲ, ಈ ಕಡೆ ಕಲ್ಲು ಬಂಡೆಗಳಿದೆ. ನಾವು ಜಸ್ಟ್ ಒಂದು 3-4 ಇಂಚು ತೆಗ್ದಾಗ್ರೆ ಸಾಕು, ಕಲ್ಲೇ ಸಿಗುತ್ತೆ. ಅಂದರೆ ಇಲ್ಲಿ ಬರೀ ಹೆಬ್ಬಂಡೆ ಇರುವಂಥ ಜಾಗ, ಪಕ್ಕದಲ್ಲೇ ದೊಡ್ಡ ದೊಡ್ಡ ಕ್ರಷರ್ಗಳು, ಗಣಿಗಾರಿಕೆ ಮಾಡುವಂಥ ಪ್ರದೇಶ. ಇಂತಹ ಒಂದು ಕಲ್ಲು ಬಂಡೆ ಮಧ್ಯದಲ್ಲಿ ಗುರುಗಳು ಇವತ್ತು ಇಲ್ಲಿ ಮಾಡಿರುವಂಥ ಕೆಲಸ ಇದೆಯಲ್ಲ, ಖಂಡಿತ ನನ್ನ ಪ್ರಕಾರ ಒಂದು ಮಾದರಿ ಅಂತ ಹೇಳ್ಬೋದು. ಯಾಕಂದರೆ ನಾವು ಬೇರೆ ಬೇರೆ ಮಲೆನಾಡು, ಬೇರೆ ಬೇರೆ ಜಾಗದಲ್ಲಿ ಹಸಿರನ್ನು ತರಬೋದು ತುಂಬ ಸರಳ. ಆದರೆ ಇವರು ಕೇವಲ 1, 1.5, 2 ವರ್ಷದಲ್ಲಿ ಇಂಥ ಒಂದು ಹಸಿರನ್ನು ಹೇಗೆ ಸೃಷ್ಟಿ ಮಾಡಿದ್ರು ಅಂತಂದರೆ ಒಂದು ಮಿರಾಕಲ್ ಅಂತ ಹೇಳ್ಬೋದು. ಗುರುಗಳು ಮಾಡಿರ್ತಕ್ಕಂಥದ್ದು ಫಸ್ಟು ಇಲ್ಲಿ ಕೊಡುವಂಥ ಇಂಪಾರ್ಟೆನ್ಸ್ ಏನಪ್ಪ ಅಂತಂದರೆ ನೀರಿಗೆ ಭಾಳ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಬಿದ್ದಂಥ ಮಳೆ ನೀರನ್ನು ಒಂದು ಹನಿ ನೀರು ಹೊರಗೆ ಹೋಗಿದಾಗ ನೀರನ್ನು ಭೂಮಿಗೆ ಇಡುವಂಥ ಕೆಲಸ ಇದೆಲ್ಲ ತುಂಬ ಒಂದು ಮಾದರಿ. ಇವರು ಗುರುಗಳ ಮಾತಲ್ಲಿ ಹೇಳ್ಬೇಕಾದ ಅಂದರೆ, ಓಡುವ ನೀರು ನಡೆಯುವಂತೆ, ನಡೆಯುವ ನೀರು ನಿಲ್ಲುವಂತೆ, ನಿಂತ ನೀರನ್ನ ಭೂಮಿಗೆ ಇಂಗಿಸುವಂಥ ಕೆಲಸ ಇದೆಯಲ್ಲ, ಖಂಡಿತ ಒಂದು ಮಾದರಿ. ಗುರುಗಳು ಮಾಡಿರುವಂಥ ಕೆಲಸನ ನಾನು ಗಮನಿಸ್ತಾ ಬಂದೆ. ಎಲ್ಲ ಇಳಿಜಾರುಗಡ್ಡಲಾಗಿ ಬದುಗಳು ಹಾಕಿದ್ದಾರೆ, ಟ್ರೆಂಚ್ಗಳು ಮಾಡಿದ್ದಾರೆ, ಎಲ್ಲೂ ನೀರು 1 ಮೀಟ್ರ್ ಮುಂದಕ್ಕೆ ಹೋಗ್ತಾನೆ ಇಲ್ಲ. ಅದರ ಜೊತೆಗೆ ಅವ್ರ ಏನು ಹಳ್ಳ ಕೊಳ್ಳಗಳಿಂದ ಬರುವಂಥ ನೀರಿತ್ತಲ್ಲ, ಗುಡ್ಡದ ಮೇಲಿಂದ ಬರುವಂಥ ನೀರಿಗೆ ಸೀರೀಸ್ ಆಫ್ ಚೆಕ್ ಡ್ಯಾಮ್ ಹಾಕಿದ್ದಾರೆ. ಎಂಥ ಚೆಕ್ ಡ್ಯಾಮ್ ಅಂತಂದರೆ ನಮ್ಮ ವಾಟರ್ ಶೆಡ್ ಇಲಾಖೆಯವರೇ ಅಂದ್ಕೋಬೇಕು, ಒಂದು ಮಾದರಿ ಚೆಕ್ ಡ್ಯಾಮ್ಗಳು. ಅದನ್ನು ಸ್ಟೀಲಲ್ಲಿ ಡಿಸೈನ್ ಮಾಡಿ ನಾವು ಒಂದು ಫೆರೋ ಸಿಮೆಂಟ್ ಟೆಕ್ನಾಲಜಿ ಅಂತ ಹೇಳ್ತೀವಿ, ಅಂಥ ಒಂದು ಟೆಕ್ನಾಲಜಿಯಿಂದ ಎಲ್ಲ ಚೆಕ್ ಡ್ಯಾಮ್ಗಳು ಕಟ್ಟಿ ನೀರನ್ನು ಹೊರಗೆ ಒಂದು ಹನಿ ನೀರು ಬಿಡ್ತಾ ಇಲ್ಲ. ಅಷ್ಟು ಚೆನ್ನಾಗಿ ಯುದ್ಧೋಪಾದಿಯಲ್ಲಿ ಈಗಲೂ ಕೆಲಸ ನಡೀತಾ ಇದೆ. ಇಂಥ ಒಂದು ಜಲ ಸಂರಕ್ಷಣೆ ಮಾಡುವಂಥ ಕೆಲಸ ತುಂಬ ಅಚ್ಚುಕಟ್ಟಾಗಿದೆ. ಎಷ್ಟೋ ಕಡೆ ಬೋರ್ವೆಲ್ಗಳಲ್ಲಿ ಜಲಮಟ್ಟ ಕೆಳಗೆ ಹೋಗಿರೋಂಥದ್ದು ಮೇಲೆ ಬಂದಿದೆ. ಇಲ್ಲಿ ಸಹ ಗುರುಗಳು 4-6 ಬೋರ್ವೆಲ್ ಕೊರೆಸಿ 1000 ಅಡಿಗೆ ಸಹ ವಾಟರ್ ಟೇಬಲ್ ಡಿಪ್ಲೀಟ್ ಆಗಿರೋದ್ರಿಂದ ಮೇಲೆ ತರುವಂಥ ಒಂದು ಕೆಲಸ ಆಗಿದೆ. ಇದರೊಟ್ಟಿಗೆ ಗುರುಗಳು ನಾವೆಲ್ಲ ಮಾತಾಡುವಾಗ ಅವರು ಗುರುಗಳು ಹೇಳ್ತಾ ಇದ್ರು, ನಮ್ಮಲ್ಲಿ ಬೋರ್ವೆಲ್ಗಳಲ್ಲೂ ನೀರನ್ನು ಹೆಚ್ಚು ಮಾಡಲಿಕ್ಕೆ ಬೋರ್ವೆಲ್ ರೀಚಾರ್ಜ್ ಮಾಡಿ ಅಂತೇಳಿ. ಅದಕ್ಕೆ ಇವತ್ತೆಲ್ಲ ಸ್ಥಳ ವೀಕ್ಷಣೆಗಳು ಮಾಡಿ ಎಲ್ಲ ಬೋರ್ವೆಲ್ಗಳಿಗೂ ಇಂಗುಗುಂಡಿಗಳು ಮಾಡುವಂಥ ಕೆಲಸಕ್ಕೆ ಎಲ್ಲ ತಯಾರಾಗ್ತಾ ಇದೆ. ಅದು ಬೇಕಂತ ಕಲ್ಲು, ಜಲ್ಲಿ, ಇದ್ಲು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಬೋರ್ವೆಲ್ ರೀಚಾರ್ಜ್ ಮಾಡುವಂಥ ಕೆಲಸನ ಮಾಡ್ತಾ ಇದ್ವಿ. ಮತ್ತು ಗುರುಗಳು ಹೇಳುವಾಗ ಮಳೆ ನೀರು ನಮಗೆ ಭಾಳಷ್ಟು ಇಷ್ಟ. ನಮ್ಮ ಚಾವಣಿ ಮೇಲೆ ಬೀಳುವಂಥ, ಬಿಲ್ಡಿಂಗ್ ಮೇಲೆ ಬೀಳುವಂಥ ಮಳೆ ನೀರನ್ನ ಹೊರಗೆ ಬಿಡಬಾರ್ದು, ಅದನ್ನು ಸಂಗ್ರಹಿಸಿ ಅಂತ ತಕ್ಷಣವೇ ಮೇಲ್ಛಾವಣಿ ಮಳೆ ನೀರು, ಅದಕ್ಕೆ rain water roof top rain harvesting ಅಂತ ಹೇಳ್ತೀವಿ. ಆ ನೀರನ್ನು ಸಹ ದೊಡ್ಡ ದೊಡ್ಡ ಟ್ಯಾಂಕ್ಗಳು ಮಾಡ್ಕೊಂಡು ಆ ನೀರನ್ನು ಕಲೆಕ್ಟ್ ಮಾಡುವಂಥ ಕೆಲಸಕ್ಕೆ ಒಂದು ಸಿದ್ಧತೆ ನಡೀತಾ ಇದೆ. ಮತ್ತು ಚೆಕ್ ಡ್ಯಾಮಲ್ಲಿ ನೀರು ಸ್ಟೋರೇಜ್ ಮಾಡಿ ನೀರು ಇಂಗಿಸುವಂಥ ಕೆಲಸ. ಈ ಥರ ಒಟ್ಟಾರೆ ಹೇಳ್ಬೇಕಂತಂದರೆ ಗುರುಕುಲದಲ್ಲಿ ಒಂದು ಯೋಗವನ ಬೆಟ್ಟದ 6 ಎಕರೆ ಪ್ರದೇಶದಲ್ಲಿ ಇಲ್ಲಿ ಬೀಳುವಂಥ ನೀರು ಎಷ್ಟು ಲೆಕ್ಕ ಕೇಳಿದರೆ ನಿಮಗೆಲ್ಲ ಭಯ ಆಗ್ಬೋದು. 1.5 ಕೋಟಿ ಲೀಟರ್ ನೀರನ್ನು ಭೂಮಿಗೆ ಇಂಗಿಸುವಂಥ ಕೆಲಸ, ಸಂಗ್ರಹಿಸುವಂಥ ಕೆಲಸ ಯೋಗವನ ಬೆಟ್ಟದಲ್ಲಿ ನಡೀತಾ ಇದೆ. ಮತ್ತು ಇಲ್ಲಿ ಬರುವಂಥ ಹಳ್ಳ ಏನಿದೆಯಲ್ಲ, ಆ ಬೆಟ್ಟ ಗುಡ್ಡಗಳಿಂದ ಬರುವಂಥ ಹಳ್ಳವಂತೂ ಪೂರ್ತಿ ಬಂದಿಯಾಗಿ ಇಲ್ಲೇ ಭೂಮಿಗೆ ಇಂಗಿಸ್ತಕ್ಕಂಥ ಕೆಲಸ ಆಗುತ್ತೆ. ಮತ್ತು ಎಲ್ಲ ನಾವು ವೆಟಿವರ್, ಲಾವಂಚ ಅನ್ನೋ ಒಂದು ಹುಲ್ಲು, ಗ್ಲಿರಿಸಿಡಿಯಾ, ಈ ಥರ ಬೇರೆ ಬೇರೆ ಗಿಡಗಳನ್ನೆಲ್ಲ ಬೆಳೆಸೋದ್ರ ಮುಖಾಂತರ ಸಹ ಭೂಮಿಗೆ ನೀರು ಇಂಗಿಸುವಂಥ ಕೆಲಸ ಆಗ್ತದೆ. ಯೋಗವನ ಬೆಟ್ಟದಲ್ಲಿ ನನ್ನ ಪ್ರಕಾರ ಇದೊಂದು ಜಲ ಮಾಂತ್ರಿಕ ಕೆಲಸ ಆಗ್ತದೆ. ಅಂದರೆ ನೀರನ್ನು ಹಿಂಗುವಂಥ ಕೆಲಸ, ಸಂಗ್ರಹಿಸುವಂಥ ಕೆಲಸ ಖಂಡಿತ ಇದೊಂದು ಮಿರಾಕಲ್ ಅದು. ಈ ನಿಟ್ಟಿನಲ್ಲಿ ನನ್ನ ಉದ್ದೇಶ ಏನಪ್ಪ ಅಂತಂದರೆ, ಯೋಗವನ ಬೆಟ್ಟದಲ್ಲಿ ಗುರುಗಳು ಏನು ಮಾಡಿದಾರಲ್ಲ ಜಲ ಸಂರಕ್ಷಣೆಯ ಕೆಲಸ, ಇದನ್ನು ನಾವು ಸಹ ಇದನ್ನು ಟೆಕ್ನಾಲಜಿ ನೋಡಿಕೊಂಡು ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ನಮ್ಮ ಹೊಲಗದ್ದೆಗಳಲ್ಲಿ, ನಮ್ಮ ರಾಜ್ಯದಲ್ಲಿ ಇಂಥ ಒಂದು ಕೆಲಸ ಆಗಿದ್ದ ಆದರೆ ಖಂಡಿತ ಕರ್ನಾಟಕ ರಾಜ್ಯಕ್ಕೆ ಯಾವತ್ತೂ ನೀರಿನ ಕ್ಷಾಮ ಬರಬಾರ್ದು ಅನ್ನೋದು ಒಂದು ಗುರುಗಳ ಉದ್ದೇಶ. ಇದನ್ನು ಪ್ರಾತ್ಯಕ್ಷಿಕತೆಯ ರೂಪದಲ್ಲಿ ಜನಗಳಿಗೆ ಒಂದು ಜಲದ ಪಾಠವನ್ನು ಮಾಡುವಂಥ ಕೆಲಸ ಯೋಗವನ ಬೆಟ್ಟದ ಚಿತ್ರದುರ್ಗದಲ್ಲಿ ನಡೀತಾ ಇದೆ. ಗುರುಗಳು ಹೇಳ್ತಾ ಇದ್ರು, ನಮ್ಮದು ಬೇರೆ ಬೇರೆ ಬ್ರಾಂಚಸ್ ಇದೆ, ಅಲ್ಲೂ ಸಹ ಒಂದು ನೀರಿನ ಡ್ರೈ ಬೋರ್ವೆಲ್ಸ್ ಇದೆ, ಅಲ್ಲಿ ಸಹ ನೀರನ್ನು ಇಂಗಿಸುವಂಥ ಕೆಲಸ ಮಾಡಿ ಅಂತೇಳಿ ನಾನು ಸಹ ಆ ಸ್ಥಳಗಳೆಲ್ಲ ವೀಕ್ಷಣೆ ಮಾಡಿ ಅಲ್ಲಿ ಸಹ ನೀರು ಇಂಗಿಸುವಂಥ ಕೆಲಸವನ್ನು ಮಾಡಲಿಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಒಂದು ಇಟ್ಕೋಬೇಕು. ಇದು ಯಾರೋ ಕಟ್ಟಿರೋದ್ರಿ, ಲೂಸಾಗಿ ಏನಿಲ್ಲ ಕಟ್ಟೋದು. ಅಷ್ಟು ಟ್ರೈನಿಂಗ್ ಕೊಟ್ಟಿದ್ದೀವಿ, ಎಲ್ಲ ವ್ಯರ್ಥ. ಅದು ಲೂಸಾಗಿ ಕಟ್ಟಿದರೆ ನಿಲ್ಲೋದೇ ಇಲ್ಲ, ಹರಿದೋಗ್ತದೆ. ಅದನ್ನ ಮಾಡ್ಬೇಕಂಗೆ ಟ್ರಯಾಂಗಲ್ ಶೇಪಲ್ಲಿ.
ಟೈಟ್ ಆಯಿತು.
ಇಲ್ಲೇ ಬರ್ಬೇಕಲ್ಲ ಅದು.
ಹೌದು ಸ್ವಾಮೀಜಿಯವರೇ, ಅದು ಅಷ್ಟು ಕಟ್ಟಿದ ಉದ್ದೇಶ ನೀರು ಅಷ್ಟು ಫಿಲಪ್ ಆಗೇ ಬರಬೇಕು. ನೋಡಿ ಸ್ವಾಮೀಜಿಯವ್ರೆ, ಈ ಚಕ್ರ ಅಷ್ಟೇ ಕಟ್ಟಾಗೋದು ನೀರು ಎಷ್ಟು ಸ್ಟೋಕ್ ಮಾಡೋದೊಂದು.
ಹ್ಞೂ ಹ್ಞೂ ಕೆರಿಯರ್ ಹೆಂಗೆ ಮಾಡ್ತಾರೆ?
ಈಗ ಈಗ ಹೋಗುತ್ತೆ ಸ್ವಾಮೀಜಿ.
ಅದು ಬೇರೆ ನೀರು ಜಲ್ಲಿ ಬರುತ್ತಲ್ಲ.
ಇಲ್ಲ, ಒಂದು ಚಾಲೆಂಜ್ ಇರೋದ್ರಿಂದ ನಮ್ಮ ಗಿಡಗಳು ನಾವು ತಗೊಂಡಂಗಾಗುತ್ತೆ.
ಈಗ ಆಯ್ತು, ಇದು ಜಲ್ಲಿ
ಈಗ 2 ಲೇಯರ್ ಆಗಿದೆ, ಫಿಲ್ಟರ್ನ ಒಳಗೆ ಹಾಕ್ತೀವಿ.
ಇದೆ.
ಇದಾದಮೇಲೆ ಈಗ 20 mm ಬರುತ್ತೆ.
ಎಮ್ ಸ್ಯಾಂಡ್ ಲೇಯರೇ ಹಾಕೋದಲ್ವಾ?
ಈಗ 20 mm ಬರುತ್ತೆ. ಚಿಕ್ಕದು ಇದು 40 ಅಲ್ವಾ, 20 mm ಬರುತ್ತೆ. ಅದಾದಮೇಲೆ ಇಬ್ಬಲು ಹಾಕ್ತೀವಿ, ಆದರೆ ಸಣ್ಣ ಕಟ್
ಇದು ತೆಳ್ಳಗಾಗಲಿಲ್ಲ,
ಆಯ್ತು ಸ್ವಾಮೀಜಿ. ಇದೇ ನೋಡಿ, ನೀರಿನ ಮಟ್ಟ ಎಷ್ಟು ಕೆಳಗಿದೆ ಅಂತಂದರೆ
ಶಬ್ದ ಬರಲೇ ಇಲ್ಲ. ಈ ಕಲ್ಲು ಎದಕ್ಕೆ ಹಾಕ್ತದೆ? ಇಲ್ಲಿಗೆನಾ?
ಇದಕ್ಕೆ ಕರೆಕ್ಟಾಗಿ ಫಿಲಿಪ್ ಆಯಿತು.
ಈಗ ಶಾಂತ ಎಲ್ಲಿದೆಪ್ಪ ಗುರುರಾಜ್, ಬಾ ಈ ಕಡೆ. ಗೊತ್ತಾ, ನಮ್ದೊಂದು ಶ್ರಮದಾನ ಗುರುಗಳದ್ದು ಇರ್ಬೇಕಂತ.
ಅಣ್ಣ, ಇನ್ನು ಎರಡು 40 mm ಕೊಡೋ ಬಗ್ಸ ಕೊಡ್ರೋ.
ಈಗ ಆ್ಯಕ್ಚುಲಿ ನಾನು
ಆಯ್ತೇನಪ್ಪ, ಹಾಕೋಣ.
ಗುರುರಾಜ್ ಕಟ್ಟದ್ದೆ ಗುರುರಾಜ್.
ಹೌದು.
ಬರುತ್ತಾರೆ ಬಿಡಿ ಅದ.
ಈಗ ಗಾರೆಯವ್ರನ್ನ ಕರೆಸಿದ್ರೆ ಯಾರು ಗಾರೆ ನಿಮ್ದು ಎಲ್ಲಿದೆ?
ಅವ್ರು ಇಲ್ಲೇ ಇದಾರೆ. ಅಲ್ಲ, ಇದು ಕಟ್ಟೋದಕ್ಕೆ ಮೇಲೆ ಕಟ್ಟಡಕ್ಕೆ ನಿಂತ್ಕೊಂಡ್ಬೇಕು, ಅಲ್ಲಿಂದ ತರ್ಬೇಕಂತ.
ಎಂ
ಆಯಿತಾ, ಶುರು ಮಾಡೋಣ. ನೀನು ಲೈಟ್ ಏನಾಗಲಿಲ್ಲ.
ಇಲ್ಲ, ಲೈಟ್ ಏನಿದೆ.
ಪ್ರಿಯ ವೀಕ್ಷಕರೇ, ರಾಜಸ್ಥಾನದ ರಾಜೇಂದ್ರ ಸಿಂಗ್ ತಮಗೆಲ್ಲ ಗೊತ್ತಿರೋ ಹಾಗೆ ಇಂಗು ಗುಂಡಿಗಳನ್ನು ಮಾಡಿ ನೀರನ್ನು ಭೂಮಿಯೊಳಗಡೆ ಇಂಗಿಸ್ತಾ ಅದು ಕೆರೆ ಕಟ್ಟೆಗೆ, ಗೋಕಟ್ಟೆ ಇಂಥವಕ್ಕೆ ಅನುಕೂಲ ಆಯಿತು. ಆದರೆ ಇಲ್ಲಿ Devaraja ರೆಡ್ಡಿಯವರು ಚಿತ್ರದುರ್ಗದವರು ಅಲ್ಲ, ಇದೇ ಚಿತ್ರದುರ್ಗ ಜಿಲ್ಲೆಯವರು.
Devaraja Reddy.
ಇವರು ಮಾಡ್ತಾ ಇರುವಂಥ ಕಾಯಕ ಏನಂದರೆ, ನರಗಳಲ್ಲಿ ನೀರು ಹರಿತಾ ಇರುತ್ತೆ, ಅರ್ಥಾತ್ ರಕ್ತ ಹರಿತಾ ಇರುತ್ತೆ. ಆ ರಕ್ತನೇ ಇಲ್ಲದೆ ಹೋದರೆ ಹರಿದೇನು ಪ್ರಯೋಜನ? ಎಷ್ಟೋ ಬೋರ್ವೆಲ್ಗಳು, ಕೊಳವೆ ಬಾವಿಗಳು ಒಣಗೋಗ್ತಾ ಇದ್ದಾವೆ. ಅದೇ ಥರ ನೋಡಿ, ನಮ್ಮದು ಇಲ್ಲೊಂದು ಒಣಗೋಗಿದೆ. ಅದನ್ನೇ ಈಗ ಜೀವಂತ ಇರಿಸ್ಕೋದಕ್ಕೋಸ್ಕರ, ಅದಕ್ಕೆ ಜೀವ ತುಂಬೋದಕ್ಕೋಸ್ಕರ ನೋಡಿ ಏನೇನು ಮಾಡ್ತಾ ಇದ್ದಾರೆ. ಮೊದಲು ಕಲ್ಲಿನ ದೊಡ್ಡ ದೊಡ್ಡ ತುಣುಕುಗಳನ್ನು ಹಾಕ್ತಾರೆ, ಬೋರ್ಡರ್ಸ್ ಅಂತೀರ. ಆಮೇಲೆ ದಪ್ಪ ಜಲ್ಲಿಯನ್ನು ಹಾಕ್ತೀರಾ, ಆಮೇಲೆ ಸಣ್ಣ ಜಲ್ಲಿಯನ್ನು ಹಾಕ್ತೀರಾ, ಆಮೇಲೆ ಇಜ್ಜಿಲು ಹಾಕ್ತೀರಾ, ಆಮೇಲೆ ಮರಳು ಹಾಕ್ತೀರಾ. ಇಷ್ಟೆಲ್ಲ ಹಾಕ್ಬಿಟ್ಟು ನೀರು ಹತ್ತಿರದಿಂದ, ಆ ಕೊಳವೆ ಬಾವಿ ಹತ್ತಿರದಿಂದಾನೇ ಅದು ಇಂಗ್ಬಿಟ್ಟು ಬೋರ್ವೆಲ್ಗೆ ಜೀವವನ್ನು ಕೊಡ್ತದೆ. ಕೊಳವೆ ಬಾವಿಗೆ, ಸತ್ತೋಗಿರೋ ಕೊಳವೆ ಬಾವು. ವೀಕ್ಷಕರೇ, ನಿಮ್ಮಲ್ಲೂ ಪ್ರತಿ ಊರಲ್ಲೂ ಪ್ರತಿ ಗ್ರಾಮದಲ್ಲೂ ಕೂಡ ಆಮೇಲೆ ಬಹುತೇಕ ಮನೆಗಳಲ್ಲಿ ನೀರು ಬರಲಿಲ್ಲ ಅಂತ ನಿರಾಶರಾಗಬೇಡಿ, ಹೌದಾ? ಅವಕ್ಕೆ ಜೀವ ತುಂಬ ಕೆಲಸ ಈ ರೆಡ್ಡಿಯವರು ಮಾಡ್ತಾರೆ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಮ್ಮ ವಿನಂತಿ. ಈಗ ನಾವು ನಮ್ಮ ಯೋಗವನ ಬೆಟ್ಟದಲ್ಲಿ ಇಲ್ಲಿವರೆಗೆ ಸತ್ತೋಗಿರುವಂಥ ಕೊಳವೆ ಬಾವಿಗಳನ್ನೆಲ್ಲ ಜೀವಂತ ಈ ವರ್ಷ ಮಾಡಿಸ್ತೇವೆ. ಸಾಕಾ?